ಎಲ್ರಿಗೂ ನಮಸ್ಕಾರ, jaya's kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ಸೋರೆಕಾಯಿ ಅಲಸಂದಿ ಕಾಳು ಗ್ರೇವಿ. ಅರ್ಧ ಕಪ್ ಅಲಸಂದಿ ಕಾಳು ರಾತ್ರಿನೇ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಅರ್ಧ ಕಪ್ ಇದೆ ಅಲಸಂದಿ ಕಾಳು. ಸೋರೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ, ಅರ್ಧ ಸೋರೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟಿದೆ ಸೋರೆಕಾಯಿ. ಈಗ ಇದು ಎರಡನ್ನೂ ತೊಳ್ಕೊತೀನಿ, ಸೋರೆಕಾಯಿನ ಅಲಸಂದಿ ಕಾಳನ್ನ. ಒಲೆ ಹಚ್ಚಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅಲಸಂದಿ ಕಾಳು ಹಾಕ್ತಾಯಿದ್ದೀನಿ, ರಾತ್ರಿ ನೆನೆಸಿರೋದು ಇದು, ತೊಳ್ಕೊಂಡಿದ್ದೀನಿ. ಇವಾಗ ಅರ್ಧ ಕಪ್ಪಷ್ಟಿದೆ ಇದು ಅಲಸಂದಿ ಕಾಳು. ಈ ಸೋರೆಕಾಯಿ ಹಾಕ್ತಾಯಿದ್ದೀನಿ. ಹೆಚ್ಚು ಸಿಪ್ಪೆ ತೆಗೆದು ಹೆಚ್ಚಿ ತೊಳ್ಕೊಂಡಿದ್ದೀನಿ ಇದನ್ನು. ಇದು ಒಂದು ಕಪ್ಪಷ್ಟಿದೆ ಸೋರೆಕಾಯಿ, ಅರ್ಧದಷ್ಟು. ಒಂದು ಸೋರೆಕಾಯಲ್ಲಿ ಅರ್ಧ ಮಾಡ್ಕೊಂಡು ಹೆಚ್ಕೊಂಡಿದ್ದೀನಿ. ಇದಕ್ಕೆ ಎರಡು ಲೋಟದಷ್ಟು ನೀರು ಹಾಕ್ತೀನಿ. ಅದು ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು. ನಾ ಎರಡು ಲೋಟ ನೀರು ಹಾಕಿದ್ದೀನಿ ಇಲ್ಲಿ. ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಕೋತೀನಿ. ಮುಚ್ಚಳ ಮುಚ್ಚಿದ್ದೀನಿ, ಸೀಟಿನ ಹಾಕಿದ್ದೀನಿ. ಇದಕ್ಕೆ ನಾಲ್ಕು ಸೀಟಿ ಕೂಗ್ಸ್ಕೋಬೇಕು, ಇದನ್ನ ಬೇಯಬೇಕು. ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಇವೆರಡು ಮಿಕ್ಸಿಗೆ ಹಾಕ್ತೀನಿ. ಒಲೆ ಹಚ್ಚಿ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಮೂರ್ನಾಲ್ಕು ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. ಇದು ಮಿಕ್ಸಿಗೆ ಹಾಕಿರೋ ಈರುಳ್ಳಿ ಟೊಮೊಟೊ ಪೇಸ್ಟ್ ಹಾಕಿದ್ದೀನಿ. ಇದೊಂದು ಎರಡು ನಿಮಿಷ ಹಸಿ ವಾಸನೆ ಹೋಗೋವರೆಗೆ ಇದು ಫ್ರೈ ಮಾಡಿದ್ನ. ಫ್ರೈ ಆಗಿದೆ ನೋಡಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದಕ್ಕೊಂದು ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ.
ಅರ್ಧ ಕಾಲು ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಈ ಬೇಯಿಸಿರೋ ಅಲಸಂದಿ ಕಾಳು ಸೋರೆಕಾಯಿ ಹಾಕ್ತಾ ಇದ್ದೀನಿ. ಕುಕ್ಕರಲ್ಲಿ ಬೇಯಿಸಿದ್ದೀನಲ್ವ, ಅದನ್ನ ಹಾಕ್ತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಇದು ಕುದಿಬೇಕು, ಒಂದು ಎರಡು ಎರಡರಿಂದ ಒಂದು ಐದು ನಿಮಿಷ ಒಳಗೆ ಕುದಿಬೇಕದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನ ಮಿಕ್ಸ್ ಮಾಡ್ಕೋತೀನಿ. ಪ್ಲೀಸ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ಜೋಳದ ರೊಟ್ಟಿ ಚಪಾತಿ ಒಂದು ತುಂಬ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ. ಇದನ್ನ ಬೇರೆ ಪಾತ್ರೆ ತೆಕ್ಕೋತೀನಿ ಇವಾಗ. ಇದು ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ನಾ ಇಲ್ಲ ಹಾಕಿಲ್ಲ. ಇದು ಆಗಿದೆ, ಗ್ಯಾಸ್ ಆಫ್ ಮಾಡ್ತೀನಿ. ಇದನ್ನ ಬೇರೆ ಪಾತ್ರೆ ತೆಕ್ಕೋತೀನಿ. ಬೇರೆ ಪಾತ್ರೆ ತೆಕ್ಕೊಂಡಿದ್ದೀನಿ. please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.